ಯಾಕೋಬ ಯೋಸೇಫರ ವಂಶವಾದ ನಿನ್ನ ಪ್ರಜೆಯನ್ನು ಭುಜಬಲದಿಂದ ಬಿಡುಗಡೆ ಮಾಡಿದ್ದೀ. ಬುಧವಾರ ಒಂಬತ್ತನೇ ಜುಲೈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಅರಸರುಗಳು ಪ್ರಥಮ ಭಾಗ ಮೂರನೇ ಅಧ್ಯಾಯದ ಹತ್ತನೇ ವಚನ. ಸೊಲೊಮೋನನ ಈ ಬಿನ್ನಹವನ್ನು ಕರ್ತನಾದ ದೇವರು ಮೆಚ್ಚಿದನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರು ನಮ್ಮ ಸಂಗಡ ಇದ್ದು ನಮ್ಮ ಎಲ್ಲ ಪರಿಸ್ಥಿತಿಯಲ್ಲೂ ನಮ್ಮ ಪ್ರಾರ್ಥನೆಯನ್ನು ಕೇಳುವಂಥವನಾಗಿದ್ದಾನೆ. ನಾವು ಕೇಳಿದ್ದು ದೇವರಿಗೆ ಮೆಚ್ಚುಗೆಯಾಗಿದೆಯಾ? ಆಲೋಚನೆ ಮಾಡೋಣ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಸೊಲೊಮೋನನು ತನ್ನ ತಂದೆಯಾದಂಥ ದಾವೀದನ ಅರಸತನವನ್ನು ಸ್ವೀಕರಿಸಿದನು. ದಾವೀದನು ಕೊಟ್ಟಂಥ ದೊಡ್ಡ ಜವಾಬ್ದಾರಿಯನ್ನು ಯಥಾರ್ಥವಾಗಿ ಮಾಡಲಿಕ್ಕೆ ಮನಸ್ಸು ಮಾಡಿದ್ದನು. ಸೊಲೊಮೋನನಿಗೆ ದೇವರು ಕಾಣಿಸಿಕೊಂಡಾಗ ನಿನಗೇನು ಅಗತ್ಯ ಎಂಬುದಾಗಿ ಕೇಳಿದಾಗ ಸೊಲೊಮೋನನು ನನಗೆ ಜ್ಞಾನವನ್ನು ನೀಡು, ಆಗ ನಿನ್ನ ಜನರನ್ನು ನಡೆಸಲಿಕ್ಕೆ ಸಾಧ್ಯವಾಗುವುದು ಎಂಬುದಾಗಿ ಕೇಳಿಕೊಂಡನು. ಈ ಪ್ರಾರ್ಥನಾ ಬಿನ್ನಹವನ್ನು ದೇವರು ಮೆಚ್ಚಿದನು. ಸೊಲೊಮೋನನು ಬೇರೆ ಯಾವುದನ್ನು ತನಗೋಸ್ಕರವಾಗಿ ಕೇಳಿಕೊಳ್ಳದೆ ದೇವರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗೆ ಬೇಕಾಗಿರ್ತಕ್ಕಂಥ ವಿಶೇಷವಾಗಿ ಜ್ಞಾನವನ್ನೇ ಕೇಳಿಕೊಂಡು ಅದರ ಮೂಲಕವಾಗಿ ದೇವರ ಚಿತ್ತ ಅಂದರೆ ದೇವರು ಕೊಟ್ಟಂಥ ಜವಾಬ್ದಾರಿ ನೆರವೇರಿಸುವುದಕ್ಕೋಸ್ಕರವಾಗಿ ಕೇಳಿಕೊಂಡನು. ಅದಕ್ಕೆ ದೇವರು ಜ್ಞಾನವನ್ನು ಉತ್ತಮವಾದಂಥ, ಅಂದರೆ ಯಾರಿಗೂ ಇಲ್ಲದಂಥ ಜ್ಞಾನವನ್ನು ಕೊಡುವುದು ಮಾತ್ರವಲ್ಲದೆ ಸೊಲೊಮೋನನಿಗೆ ಅಂತಸ್ತು, ಐಶ್ವರ್ಯ ಎಲ್ಲವನ್ನು ಅನುಗ್ರಹಿಸಿಕೊಟ್ಟನು ಎಂಬುದಾಗಿ ನೋಡ್ತೇವೆ. ಕರ್ತನಲ್ಲಿ ಪ್ರಿಯರೇ, ನಾವು ದೇವರ ಮುಂದೆ ಬಂದು ಬೇಡಿಕೊಳ್ಳುವಾಗ ನಮ್ಮ ಬೇಡಿಕೆಗಳ ಅಥವಾ ಭಿನ್ನಗಳು ದೇವರಿಗೆ ಮೆಚ್ಚುಗೆಯಾಗಿದೆಯಾ ಎಂಬುದಾಗಿ ಆಲೋಚನೆ ಮಾಡಬೇಕು. ಸ್ವಾರ್ಥಿಗಳಾಗಿ ನಾವು ಬೇಡಿಕೊಂಡರೆ ಒಂದು ವೇಳೆ ದೇವರದನ್ನು ಮೆಚ್ಚದೆ ಹೋಗಬಹುದು. ದೇವರ ಕಾರ್ಯ ಮಾಡುವುದಕ್ಕೋಸ್ಕರವಾಗಿಯೇ ನಮಗೆ ಸಹಾಯಕವಾಗುವಂಥದ್ದನ್ನು ಆರಿಸಿಕೊಂಡರೆ ಅಥವಾ ಕೇಳಿಕೊಂಡರೆ ದೇವರು ಅದನ್ನು ಮೆಚ್ಚಿ ಅದಕ್ಕಿಂತ ನಮಗಿರ್ತಕ್ಕಂಥ ಎಲ್ಲ ಅಗತ್ಯಗಳಿಗೆ ಒದಗಿಸಿಕೊಡುವಂಥವನು, ಆಶೀರ್ವದಿಸುವಂಥವನಾಗಿದ್ದಾನೆ. ನಾವುಗಳು ಯಥಾರ್ಥವಾಗಿ ನಿಸ್ವಾರ್ಥವಾಗಿ ದೇವರಲ್ಲಿ ಬೇಡಿಕೊಳ್ಳೋಣ. ಕರ್ತನೆ, ದಯಮಯ ಸ್ವಾಮಿ, ನೀನು ಎಲ್ಲವನ್ನು ಕೊಡುವಂಥ ದೇವರು. ನಮ್ಮ ಬೇಡಿಕೆ ನಿನಗೆ ಮೆಚ್ಚುಗೆಯಾಗಿರುವಂತೆ ನಮ್ಮನ್ನು ಬಲಪಡಿಸಿ ಇಂಥವುಗಳನ್ನು ಕೇಳಿಕೊಳ್ಳಲು ನಮಗೆ ಜ್ಞಾನ ನೀಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.